ಓರ್ವ ಅಮಾಯಕನನ್ನ ಕೊಲೆ ಮಾಡಿದ ಆರೋಪದಲ್ಲಿ ನಟ ದರ್ಶನ್ ಜೈಲಿನಲ್ಲಿದ್ದಾನೆ. ಆದರೆ ಅವರ ಅಭಿಮಾನಿಗಳು ಇನ್ನೂ ಕೂಡ ಈ ಕೊಲೆ ಆರೋಪಿಯನ್ನ ಸಮರ್ಥನೆ ಮಾಡಿಕೊಳ್ಳುವಂತ ಕೆಲಸದಲ್ಲಿದ್ದಾರೆ. ದರ್ಶನ್ ಅಭಿಮಾನಿಗಳು ಯಾವ ರೀತಿಯಾಗಿ ಅವರ ಹುಚ್ಚಾಟವನ್ನ ಮೆರಿತಾ ಇದ್ದಾರೆ ನೀವು ಕೂಡ ಗಮನಿಸಿದ್ರಿ. ಅವರನ್ನ ನಮ್ಮ ಪ್ರತಿನಿಧಿ ಮಾಲ್ತೇಶ್ ಅರಸ್ ಮಾತನಾಡಿಸಿದ್ದಾರೆ. ಈ ವೇಳೆ ಏನ್ ಹೇಳಿದ್ರು ಬನ್ನಿ ನೋಡೋಣ.
ರೇಣುಕಾ ಸ್ವಾಮಿಯ ಪತ್ನಿಗೆ ಸರ್ಕಾರಿ ಕೆಲಸ ಯಾಕೆ ಕೊಡಬೇಕು ಅನ್ನುವ ಧ್ವನಿಯನ್ನು ಕೂಡ ಅನೇಕ ಮಹಿಳೆಯರು ಇರ್ತಿರಂಥದ್ದು. ಯಾಕೆಂದ್ರೆ ರೇಣುಕಾ ಸ್ವಾಮಿಯನ್ನು ಫ್ರೀಡಂ ಫೈಟರ್ ಅಲ್ಲ, ಸ್ವತಂತ್ರ ಹೋರಾಟಗಾರನಲ್ಲ. ರೇಣುಕಾ ಸ್ವಾಮಿಯ ಹತ್ಯೆ ಆಗಿರುವಂಥ ಘಟನೆಗಳು ಸಾಕಷ್ಟು ರೀತಿ ಹತ್ಯೆ ಆಗಿದ್ದಾವೆ ಹಿಂದೆ ಕೂಡ. ಮುಂದೆ ಆಗುವಂಥ ಹತ್ಯೆ ಆಗಿರುವ ಘಟನೆಗಳೇ ಎಲ್ಲರೂ ಕೂಡ ಸರ್ಕಾರಿ ಕೆಲಸ ಕೊಡೋಕ್ಕಾಗುತ್ತಾ ಅನ್ನುವ ಒಂದು ಧ್ವನಿ ಎದ್ದಿದೆ. ಹಾಗಾಗಿ ಆ ಒಂದು ದರ್ಶನ್ ಅಭಿಮಾನಿಗಳಲ್ಲೂ ಕೂಡ ಗೊಂದಲ ಮತ್ತು ದ್ವಂದ್ವ ಇತ್ತು. ಇದೀಗ ಸ್ಪಷ್ಟವಾಗಿ ಅನೇಕ ಅಭಿಮಾನಿಗಳು ಕೂಡ ಸ್ಪಷ್ಟವಾಗಿ ದರ್ಶನ್ ಪರವಾಗಿ ನಿಂತಿರುವಂಥದ್ದು. ಆರೋಪ ಅಷ್ಟೇ ಕೇಳಿ ಬಂದಿದೆ, ಅಪರಾಧಿ ಅಲ್ಲ, ನ್ಯಾಯಾಂಗದ ಬಗ್ಗೆ ಸಾಕಷ್ಟು ರೀತಿಯ ಗೌರವ ಇದೆ ಅಂತ ಹೇಳೋ ಮಾತುಗಳು ಕೂಡ ಸಾಕಷ್ಟು ಕೇಳಿ ಬಂದಿದ್ದಾವೆ. ಇದೀಗ ನಮ್ಮೊಟ್ಟಿಗೆ ಅವರ ಅಭಿಮಾನಿ ಚೌಧರಿ ಇದ್ದಾರೆ. ಸರ್ ನಮಸ್ಕಾರ ಸರ್, ಹೇಳಿ ಸರ್ ತಮಗೆ ಈ ಬಗ್ಗೆ ಅನ್ಸುತ್ತೆ? ಯಾಕೆಂದ್ರೆ ಇವಾಗ ನಿಮ್ಮ ಬಾಸ್ ಡಿ ಬಾಸ್ ಸಾಕಷ್ಟು ರೀತಿಯ ಖ್ಯಾತಿ ಗಳಿಸಿದ್ರು ಕಾಟೇರದ ಮೂಲಕ. ಕಾಟೇರ ನಂತರವಾಗಿ ಇವಾಗ ಡೆವಿಲ್ ಬರಬೇಕಾಗಿತ್ತು. ಅಷ್ಟೊತ್ತಿಗೆ ದರ್ಶನ್ ಅವರಿಗೆ ಇದೊಂದು ದೊಡ್ಡ ಒಂದು ಭಯಾನಕವಾದಂಥ ಹೊಡೆತ ಸಿಕ್ಕಿರೋಂಥದ್ದು. ಒಂದು ಕಡೆ ದರ್ಶನ್ಗೆ ಇದೀಗ ಜೈಲಿಗೆ ಹೋಗ್ತಿರೋಂಥದ್ದು ಎರಡು ಬಾರಿ ಆಗಿರೋಂಥದ್ದು. ಈ ಜೈಲಿಗೆ ಹೋಗಿರೋಂಥದ್ದು ಬಗ್ಗೆ ಮತ್ತು ಈ ಸರ್ಕಾರಿ ಕೆಲಸದ ಬಗ್ಗೆ ಸಾಕಷ್ಟು ಚರ್ಚೆ ಆಗ್ತದೆ, ಅದರ ಬಗ್ಗೆ ತಾವೇನು ಸರ್?
ಈಗ ದರ್ಶನ್ ಅವರು ಇಡೀ ರಾಜ್ಯದಲ್ಲೇ ಹೊರ ರಾಜ್ಯದಲ್ಲೆಲ್ಲ ಹೆಸರಾಗಿದ್ದಾರೆ, ಒಳ್ಳೆ ಹೆಸರು ತಗೊಂಡಿದ್ದಾರೆ, ನಾಲ್ಕು ಜನಕ್ಕೆ ಅವರಿಂದ ಅನುಕೂಲ ಆಗಿದೆ, ಒಳ್ಳೇದು ಮಾಡಿದ್ದಾರೆ, ಫಾರೆಸ್ಟು ಇನ್ನೊಂದು ಪ್ರಾಣಿಗಳ ದತ್ತು ತಗೊಂಡಿದ್ದಾರೆ, ಎಲ್ಲ ಮಾಡಿದ್ದಾರೆ. ನಾವು ಕೂಡ ದರ್ಶನ್ ಅವರ ಅಭಿಮಾನಿನೇ. ಆದರೆ ಯಾವುದೋ ಒಂದು ಬೇರೆಯವ್ರ ಕುಮ್ಮಕ್ಕೋ ಇನ್ನೊಂದು ಇನ್ನೊಂದು ಏನೋ ಆಗಿ ದರ್ಶನ್ ಅವ್ರನ್ನ ಒಳಗಾಕಿದ್ದಾರೆ. ಅವರು ಹೇಳಿರ್ಬೋದು ಯಾರಿಗೋ ರೇಣುಕಾ ಸ್ವಾಮಿಗೆ ಅವರು ಇವ್ರಿಗೆ ಪವಿತ್ರ ಗೌಡಗೊಂದು ವಿಡಿಯೋ ಫೋಟೋ ಅದು ಇದು ಅಶ್ಲೀಲವಾಗಿ ಕಳಿಸಿದ್ದಾನೆ, ಯಾರಾದರೂ ಸುಮ್ಮನಿರಲ್ಲ ಆ ವಿಚಾರಕ್ಕೆ. ಆದ್ರಿಂದ ದರ್ಶನ್ ಕರೆಸಿ ಬುದ್ಧಿವಾದ ಹೇಳಿ ಕಳಿಸಿರ್ಬೋದು. ಕಳಿಸೋ ಟೈಮಲ್ಲಿ ಅವ್ರ ಹುಡುಗರಿಗೇನೋ ಅವ್ರಿಗೆ ಬೇರೆ ರೀತಿ ಆಗ್ಬಿಟ್ಟು ಅಲ್ಲಿ ದರ್ಶನ್ ಹೋದಾಗ ಅವ್ರಿಗೇನೋ ಕಲೆಕ್ಷನ್ ಕೊಟ್ಟಿರ್ಬೋದು, ತೊಂದರೆ ಆಗಿರ್ಬೋದು. ಆದರೆ ದರ್ಶನ್ಗೂ ಇದಕ್ಕೂ ಸಂಬಂಧ ಇಲ್ಲ. ನಮ್ಮ ಮೀಡಿಯಾದವ್ರು ಹೇಳೋ ಪ್ರಕಾರ ದರ್ಶನೇ ಮಾಡಿದ್ದಾರೆ, ದರ್ಶನೇ ಇದು ಮಾಡಿದ್ದಾರೆ ಅಂತ. ಯಾಕೆಂದ್ರೆ ಅವರೇ ಸಾಕ್ಷಿ ಹೇಳ್ದಂಗೆ ಹೇಳ್ತಿದ್ದಾರೆ. ಆದರೆ ಸಾಕ್ಷಿ ಇರೋರು ಯಾರಿದ್ದಾರೆ, ನೋಡಿರೋರು ಯಾರಿದ್ದಾರೆ? ದರ್ಶನ್ ಪ್ರೆಸೆಂಟ್ ಅಲ್ಲಿ ಇಲ್ಲ. ದರ್ಶನ್ ಬುದ್ಧಿವಾದ ಹೇಳ್ಬಿಟ್ಟು ಅವ್ನಿಗೆ ಊಟ ಮಾತ್ರ ಕೊಡ್ರಪ್ಪ ಅಂತ ಹೋಗಿರೋರು ಪ್ರೆಸೆಂಟ್ ಸತ್ಯ ಅದು. ನಾವು ಕೂಡ ಇದನ್ನ ಒಪ್ಪಲ್ಲ. ಘನ ನ್ಯಾಯಾಲಯ ಇದೆ, ಅದನ್ನ ನಮ್ಮ ನ್ಯಾಯಾಲಯ ತೀರ್ಮಾನ ಮಾಡುತ್ತೆ. ಮತ್ತೆ ಇನ್ನೊಂದು ವಿಚಾರ ಏನೋ ಅಂದರೆ, ರೇಣುಕಾಸ್ವಾಮಿ ಏನು ಒಳ್ಳೆ ಕೆಲಸ ಮಾಡಿಲ್ಲ. ಈಗ ಯಾರೇ ಒಂದು ಫ್ಯಾಮಿಲಿಗೆ ಅವನೋಗಿ ಅವನ ಅಶ್ಲೀಲ ಮೆಸೇಜು ವೀಡಿಯೋಗಳು 136 ವೀಡಿಯೋಗಳು ಫೋಟೋಗಳು ಕಳಿಸಿದಾನಂತೆ. ಅಶ್ಲೀಲ ಫೋಟೋಗಳು ಯಾರು ತಾನೇ ಸುಮ್ಮನಿರ್ತಾರೆ? ಕರೆದು ಬುಧವಾದ ಟೈಮ್ ಹೇಳೋ ಟೈಮಲ್ಲಿ ದರ್ಶನ್ಗೆ ಬುಧವಾದ ಹೇಳ್ಬಿಟ್ಟು ಹೋಗಿದ್ದಾರೆ. ಅದು ಏನೋ ಅತ್ಯಾಚಾರ ಯಾರೋ ಹುಡುಗರಿಂದ ಏನೋ ಆಗಿದೆ. ಆದರೆ ದರ್ಶನ್ ಮಾಡಿದಾನೆ ಅಂತ ಸತ್ಯ ಇನ್ನೂ ಹೊರಗೆ ಬಂದಿಲ್ಲ ಅದು. ಆದರೆ ಪ್ರೂವ್ನು ಆಗಿಲ್ಲ. ಹಾಗಾದ್ಮೇಲೆ ಬೇಕಾದ್ರೆ ದರ್ಶನ್ ಏನೇ ನಮ್ಮ ಗಣನೆಯಲ್ಲಿ ಏನು ತೀರ್ಮಾನ ತಗೊಳುತ್ತೋ ಅದಕ್ಕೆಲ್ಲರೂ ಬದ್ಧವಾಗಿರ್ತೀವಿ. ಮತ್ತು ಈಗ ಹೊಸ ಮ್ಯಾಟ್ರ್ ಏನು ಬಂದಿದೆ ಅಂದರೆ, ರೇಣುಕಾ ಸ್ವಾಮಿಗೆ ಹತ್ಯೆ ಆಗಿದ್ದಾನೆ, ದರ್ಶನ ತೊಂದರೆ ಆಗಿದೆ, ಅದಕ್ಕೆ ಅವ್ರ ಮಿಸ್ಸಸ್ಗೆ ಸರ್ಕಾರಿ ನೌಕರಿ ಕೊಡಬೇಕು ಅಂತ. ಯಾಕೆ ಕೊಡಬೇಕು ಸರ್ಕಾರಿ ನೌಕರಿ? ಅವನೇನು ಒಳ್ಳೆ ಕೆಲಸ ಮಾಡಿದ್ದಾನೆ? ಯಾವ ಫ್ರೀಡಮ್ ಫೈಟ್ರಾ? ಇಲ್ಲಾಂದ್ರೆ ಯಾವ್ದನ್ನ ರಾಜ್ಯಕ್ಕೋಸ್ಕರ ಓಡಾಡಿ ಗೆದ್ದು ಯಾವ್ದನ್ನ ಸಾಮ್ರಾಜ್ಯನ ಉಳಿಸಿದಾನ? ಏನಿಲ್ಲ ತಾನೇ. ಅವ್ನು ಮಾಡಿರೋದು ಅಲ್ಕ ಕೆಲಸ.
ಅದಕ್ಕೆ ನಾವು ಯಾರು ಸಪೋರ್ಟ್ ಮಾಡಲ್ಲ. ಮತ್ತೆ ಇನ್ನೊಂದು, ಬೇರೆ ಬೇರೆ ಇವರಿದಾರಲ್ಲ, ಅವರು ಯಾರು, ಆ ಧರ್ಮಸ್ಥಳ ಕೇಸು, ಆ ನೇಹ ಹತ್ಯೆ, ಅವ್ರದ್ದೆಲ್ಲ ಪ್ರತಿಯೊಬ್ಬರಿಗೂ ಎಲ್ಲರಿಗೂ ಮಾಡ್ಕೊಂಡು ಮಾಡ್ಕೊಂಡು ಹೋದ್ರೆ ಎಲ್ಲ ಸರ್ಕಾರಿ ನೌಕರಿ ಕೊಡಬೇಕು ಅಂದ್ರೆ ಯಾರು ಟ್ಯಾಕ್ಸ್ ಕಟ್ಟೋರು? ಯಾರು? ನಾ ಕಟ್ತಿರೋದು. ಅವ್ರು ಮಾಡಿರೋ ಕೆಲಸಕ್ಕೆ ಸರ್ಕಾರಿ ನೌಕರಿ ಕೊಡೋದು ನಮ್ಗೆ ಇದೇನು ಶೋಭೆ ತರೋ ವಿಷಯ ಅಲ್ಲ. ಇದು ಕೊಡ್ಲೂಬಾರ್ದು. ನಾವು ಇದಕ್ಕೆ ಖಂಡಿತ ವಿರೋಧಿಸ್ತೀವಿ ನಾವು.
ಒಂದು ಕಡೆ ಸರ್ಕಾರಿ ಕೆಲಸ ಕೊಡಬೇಕು ಅಂತ ಪ್ರತಿಭಟನೆಗಳಾದವು ಮತ್ತು ಬಿಜೆಪಿಯ ರಾಜ್ಯಾಧ್ಯಕ್ಷ ವಿಜಯೇಂದ್ರನು ಕೂಡ ಸರ್ಕಾರಿ ಕೆಲಸ ಕೊಡಬೇಕು ಅಂತ ರಾಜ್ಯ ಸರ್ಕಾರಕ್ಕೆ ಮನವಿ ಮಾಡ್ಕೊಂಡ್ರು. ಆದ್ರೆ ಪರಮೇಶ್ವರ್ ಸೂಕ್ಷ್ಮವಾಗಿ ಉತ್ತರ ಕೊಟ್ಟರು, ಮುಖ್ಯಮಂತ್ರಿಗಳ ಜೊತೆಗೆ ಮಾತನಾಡಿ ನಾನು ಸರ್ಕಾರಿ ಕೆಲಸದ ಬಗ್ಗೆ ತನಿಖೆಯನ್ನ ಮಾಡ್ತೀನಿ ಅಂತ. ಅದೇನೇ ಆಗ್ಲಿ, ಈಗ ಒಂದ್ ಕಡೆ ದರ್ಶನ್ ಜೈಲಿಗೆ ಹೋಗಿರ್ಬೋದು, ಮತ್ತೊಂದ್ ಕಡೆ ರೇಣುಕಾಸ್ವಾಮಿ ಹತ್ಯೆ ಆಗಿರ್ಬೋದು. ಸರ್ಕಾರಿ ಕೆಲಸ ಕೊಟ್ರೆ ಟ್ಯಾಕ್ಸ್ ಕಟ್ಟೋದು ಯಾರು? ಅಂದ್ರೆ ಹತ್ಯೆ ಆಗಿರುವಂತ ವ್ಯಕ್ತಿಗಳ ಪತ್ನಿಯವರಿಗೆ ಅಥವಾ ಎಲ್ಲರೂ ಕೂಡ ಸರ್ಕಾರಿ ಕೆಲಸ ಕೊಟ್ಕೊಂತ ಹೋದ್ರೆ ಇದು ಎಲ್ಲಿವರೆಗೂ? ಹಾಗಾಗಿ ಸರ್ಕಾರಿ ಕೆಲಸ ಕೊಡೋದ್ರಿಂದ ಸ್ಪಷ್ಟವಾಗಿ ಅರ್ಥ ಇಲ್ಲ ಅನ್ನುವ ಮಾತನ್ನ ಬಹಳ ಜನ ಅಭಿಮಾನಿಗಳು ವ್ಯಕ್ತಪಡಿಸಿರುವಂತದ್ದು. ಅದೇನೇ ಆಗ್ಲಿ, ಒಂದು ಕಡೆ ದರ್ಶನ್ ಅಭಿಮಾನಿಗಳಿಗೆ ನೋವುಂಟು, ಆದ್ರೆ ಮತ್ತೊಂದು ಕಡೆ ಈ ಕಡೆ ಸರ್ಕಾರಿ ಕೆಲಸ ಸಿಗಬೇಕು ಅಂದ್ರೆ ಕೂಡ ನೋವಾಗ್ತಿದೆ. ಅದೇನೇ ಆಗ್ಲಿ, ಒಟ್ಟಾರೆ ಇದೀಗ ಪರಪ್ಪನ ಅಗ್ರಹಾರದಲ್ಲಿ ದರ್ಶನ್ ಇರುವ ಅಗ್ರಹಾರದಲ್ಲಿ ಒಂದು ಎರಡು ಕಡೆ ವಿಷಯವಿರೋದು, ಪ್ರಜ್ವಲ್ ರೇವಣ್ಣ ಇರುವಂತದ್ದು ಮತ್ತು ದರ್ಶನ್ ಹೋಗಿರುವಂತದ್ದು. ಈ ಪ್ರಕರಣಗಳಲ್ಲಿ ಮಾಧ್ಯಮಗಳು ಸಾಕಷ್ಟು ರೀತಿಯನ್ನ ವಿಶೇಷವಾಗಿ ದರ್ಶನ್ ಬಗ್ಗೆ ಸ್ಪಷ್ಟವಾದಂತ ತನಿಖೆಯನ್ನ ಮಾಡಬೇಕು, ನಂತರವಾಗಿ ನ್ಯಾಯಾಂಗ ಯಾವ ರೀತಿ ಕೂಡ ಆದೇಶವನ್ನ ಸ್ವೀಕರಿಸಬೇಕು ಅಂತ ಹೇಳಿದ್ದಾರೆ. ಆದ್ರೆ ಆ ತನಿಖೆಯ ನಂತರವೇ ಸ್ಪಷ್ಟವಾಗಿ ಗೊತ್ತಾಗಲಿದೆ. ಮತ್ತೆ sir, Zee Kannada News, Chitradurga.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.